ಎಲ್ರಿಗೂ ನಮಸ್ಕಾರ. ವಿನೋದ್ ಕುಮಾರ್ ಶುಕ್ಲಾ. ಈ ವಿನೋದ್ ಕುಮಾರ್ ಶುಕ್ಲಾ ಅವರು ಹಿಂದಿ ಸಾಹಿತಿಯಾಗಿದ್ದು, ಛತ್ತೀಸ್ಗಢದ ಭಾರತ ರತ್ನ ದೊರೆತಿರುವಂತಹ ಮೊದಲ ಸಾಹಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇನ್ನು ವಿನೋದ್ ಕುಮಾರ್ ಶುಕ್ಲಾ ಅವರು ಪ್ರಬಂಧಕಾರರಾಗಿ, ಸಣ್ಣ ಕಥೆಗಾರರಾಗಿ ಗುರುತಿಸಿಕೊಂಡಿದ್ದಾರೆ. ವಿನೋದ್ ಕುಮಾರ್ ಅವರ ನೌಕರ್ ಕಿ ಕಮೀಜ್ ಅಂತಕ್ಕಂತಹ ಕಾದಂಬರಿ 1979ರಲ್ಲಿ ಚಲನಚಿತ್ರವಾಗಿ ರೂಪುಗೊಂಡಿದೆ. ಇನ್ನು ವಿನೋದ್ ಕುಮಾರ್ ಶುಕ್ಲಾ ಅವರು ಬರ್ತಿರ್ತಕ್ಕಂತಹ ದಿವಾರ್ ಮೇ ಏಕ್ ಕಿರ್ಕಿ ರತೀತಿ ಅಂತಕ್ಕಂತಹ ಕೃತಿಗೆ 1999ರಲ್ಲಿ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇನ್ನು ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ನಮ್ಮ ಭಾರತದಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡಮಾಡಲ್ಪಡುವಂತಹ ಅತ್ಯುನ್ನತ ಪ್ರಶಸ್ತಿಯಾದಂತಹ ಜ್ಞಾನಪೀಠ ಪ್ರಶಸ್ತಿ ಕೂಡ ಈಗ ಮೊನ್ನೆ ತಾನೇ ದೊರಕಿದೆ. ಸೊ ಆ ಒಂದು ಜ್ಞಾನಪೀಠ ಪ್ರಶಸ್ತಿ 11 ಲಕ್ಷ ನಗದು ಮತ್ತು ಸರಸ್ವತಿಯ ಕಂಚಿನ ಮೂರ್ತಿಯನ್ನು ಒಳಗೊಂಡಿರ್ತದೆ. ಈ ಒಂದು ಜ್ಞಾನಪೀಠ ಪ್ರಶಸ್ತಿ ಹಿಂದಿ ಸಾಹಿತ್ಯಕ್ಕೆ ದೊರೆತಿರುವಂತಹ 12ನೆಯ ಜ್ಞಾನಪೀಠ ಪ್ರಶಸ್ತಿಯಾಗಿದೆ. ಅದರ ಜೊತೆಗೆ ಇದು 59ನೇ ಜ್ಞಾನಪೀಠ ಪ್ರಶಸ್ತಿ. ಇಷ್ಟು ಈ ಒಂದು ಮಾಹಿತಿ. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.